ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಧೃತರಾಷ್ಟ್ರ ಸಂಜಯನ ಬಳಿ ಕೇಳಿದ, ಯಾವ ಬಲವನ್ನು ಇಟ್ಟುಕೊಂಡು ಪಾಂಡವರು ಯುದ್ಧಕ್ಕೆ ಸನ್ನದ್ಧರಾಗಿದ್ದಾರೆ ಅಂತ. ಸಂಜಯ ಹೇಳಿದ, ಭೀಮ ಇದ್ದಾನೆ, ಅರ್ಜುನ ಇದ್ದಾನೆ, ಇನ್ನು ಕೆಲವರೆಲ್ಲ ವಿರಾಟ, ದ್ರುಪದ, ಶಿಖಂಡಿ, ಸಹದೇವ ಮೊದಲಾದವರೆಲ್ಲ ಇದ್ದಾರೆ, ಅವರ ಬಲವನ್ನೆಲ್ಲ ಇಟ್ಟುಕೊಂಡು ಯುದ್ಧಕ್ಕೆ ಸನ್ನದ್ಧರಾಗಿದ್ದಾರೆ ಅಂತ ಹೇಳಿದ. ಆಗ ಧೃತರಾಷ್ಟ್ರ ಹೇಳ್ತಾನೆ, ಭೀಮಸೇನನನ್ನ ಒಬ್ಬನನ್ನ ಒಂದು ಬದಿಯಲ್ಲಿ ನಿಲ್ಲಿಸಬೇಕು, ಉಳಿದ ನಕುಲ ಸಹದೇವರು, ಅರ್ಜುನ, ಧರ್ಮರಾಜ, ಶಿಖಂಡಿ ಇವರೆಲ್ಲ ಒಂದು ಕಡೆ ಇರಬೇಕು. ಇವರದ್ದೆಲ್ಲ ಎಷ್ಟು ಬಲ ಇದೆಯೋ ಅಷ್ಟೇ ಬಲ ಒಬ್ಬ ಭೀಮಸೇನನಿಗೆ ಇದೆ. ಅಷ್ಟು ಮಾತ್ರ ಅಲ್ಲ, ಇವರೆಲ್ಲರಿಗಿಂತಲೂ ಕೂಡ ಬಲವಂತನಾದವ ಭೀಮಸೇನ. ಅಂತಹ ಭೀಮನ ಈ ಪರಾಕ್ರಮ ಅದನ್ನು ಎನಿಸಿದಾಗಲೇ, ಮನಸ್ಸಲ್ಲಿ ಅಂದುಕೊಂಡಾಗಲೇ ರಾತ್ರಿ ನಿದ್ರೆಯೇ ಬರುವುದಿಲ್ಲ. ಅಂತಹ ಭೀಮನ ಬಗ್ಗೆ ನನಗೆ ಬಹಳ ಹೆದರಿಕೆ ಆಗ್ತಾ ಇದೆ ಅಂತ ಧೃತರಾಷ್ಟ್ರ ಹೇಳಿದಾಗ ಸಂಜಯ ನೇರವಾಗಿ ಧೃತರಾಷ್ಟ್ರನನ್ನ ನಿಂದನೆ ಮಾಡ್ತಾ ಇದ್ದ. ಇಷ್ಟೆಲ್ಲ ಗೊತ್ತಿದ್ದೂ ಕೂಡ ಪುತ್ರ ವ್ಯಾಮೋಹಕ್ಕೆ ಒಳಗಾಗಿ ಯುದ್ಧಕ್ಕೆ ಹೊರಡುತ್ತೇವೆ, ರಾಜ್ಯ ಕೊಡುವುದಿಲ್ಲ ಅಂತ ಹೇಳ್ತಾ ಇದೆಯಲ್ಲ ಅಂತ ಹೇಳಿ ನಿಂದನೆ ಮಾಡ್ತಾ ಇದ್ದ.
ಇದಂತು ನಾಭಿಜಾನಾಮಿ ತವ ಧೀರಸ್ಯ ಧೀಮತಃ ಯತ್ ಪುತ್ರವಶಂ ಆಗಚ್ಚೇಹೇ ತತ್ವಜ್ಞಃ ಸವ್ಯಸಾಚಿನಃ. ಅಂತಹ ಅರ್ಜುನನ ಸಾಮರ್ಥ್ಯ, ಭೀಮನ ಸಾಮರ್ಥ್ಯ ಇದೆಲ್ಲವನ್ನು ಕೂಡ ತಿಳಿದು ಮಗನ ವಶವರ್ತಿಯಾಗಿ ಯುದ್ಧ ಮಾಡ್ತೇವೆ, ರಾಜ್ಯ ಕೊಡುವುದಿಲ್ಲ ಅಂತ ಹೇಳ್ತಿದ್ದೀಯಲ್ಲ, ಇದು ನನಗೆ ಯಾವುದು ಅರ್ಥ ಆಗ್ತಾ ಇಲ್ಲ. ಇದಂತೂ ನಾಭಿಜಾನಾಮಿ, ಇದು ಯಾಕೆ ಅಂತ ನಾನು ತಿಳಿತಾ ಇಲ್ಲ. ನೈಷಕಾಲೋ ಮಹಾರಾಜ ತವ ಶಶ್ವತ್ ಕೃತಾಗಸಃ. ಯಾವಾಗಲೂ ಅಪರಾಧ ಮಾಡಿದವ ನೀನು, ಈಗಲ್ಲ, ಯಾವಾಗಲೂ ಪಾಂಡವರಿಗೆ ಅಪರಾಧವನ್ನೇ ಮಾಡ್ತಾ ಇದ್ದವ ನೀನು. ಅಂತಹ ನಿನಗೆ ಈಗ ಮಾತ್ರ ಒಳ್ಳೆಯ ಕಾಲ ಅಲ್ಲ. ಇಷ್ಟರವರೆಗೆ ಅವರು ಸುಮ್ಮನೆ ಇದ್ದರು, ಈಗ ಮಾತ್ರ ಒಳ್ಳೆಯ ಕಾಲ ಅಲ್ಲ ಇದು. ಮೊದಲಿಂದಲೂ ಕೂಡ ನೀನು ಪಾಂಡವರಿಗೆ ಅಪಚಾರವನ್ನು ಮಾಡುತ್ತಾ ಬಂದಿದ್ದಿ. ಎಷ್ಟು ಕಷ್ಟಪಟ್ಟು, ಎಷ್ಟು ಪರಾಕ್ರಮದಿಂದ ಇಡೀ ಕುರು ಜಾಂಗಲವನ್ನ ಜಯಿಸಿದವರು ಪಾಂಡವರು. ಅವರು ಜಯಿಸಿದ ಪರಾಕ್ರಮದಿಂದ ಜಯಿಸಿದ ಭೂಮಿಯನ್ನ ನೀನು ಅಪಹಾರ ಮಾಡಿಬಿಟ್ಟಿದ್ದಿ. ನಿನ್ನನ್ನ ಮಾತ್ರ ಅವರು ಹಿರಿಯರು ಅಂತ ಸುಮ್ಮನೆ ಕೊಂಡಾಡ್ತಾ ಇದ್ದಾರೆ. ತಂದೆಯ ಸ್ಥಾನದಲ್ಲಿ ಇದ್ದವ ನೀನು. ಸಂಜಯ ಒಂದು ಒಳ್ಳೆಯ ಮಾತನ್ನು ಹೇಳ್ತಾನೆ, ತಂದೆಯಾದವ ಅಥವಾ ಹಿರಿಯರು, ಗುರುಗಳು ಹೇಗಿರಬೇಕು ಅಂತ. ಪಿತಾ ಶ್ರೇಷ್ಠ ಸುಹೃದ್ ಯಶ್ಚ ಸಮ್ಯಕ್ ಪ್ರಣಹಿತಾತ್ಮವಾನ್. ತಂದೆ ಅಂದರೆ ಅವ ಉತ್ತಮ ಸುಹೃತ್, ಉತ್ತಮನಾದವ ಹೇಗೆ ಆಗ್ತಾನೆ ಅಂದರೆ ಯಾವಾಗಲೂ ಸಮಾಧಾನ ಚಿತ್ತನಾಗಿರಬೇಕು, ಅಪರಾಧವನ್ನು ಮಾಡಬಾರದು. ಪ್ರಣಿಹಿತಾತ್ಮವಾನ್, ಯಾವಾಗಲೂ ಯಾರು ಆಶ್ರಯ ಪಡ್ಕೊಂಡಿದ್ದಾರೋ ಅವರಿಗೆ ಹಿತವನ್ನೇ ಬಯಸಬೇಕು. ಯಾರು ಗೌರವದಿಂದ ನಡ್ಕೊಳ್ಳುತ್ತಾ ಇದ್ದಾರೋ ಅವರಿಗೆ ಹಿತವನ್ನು ಬಯಸಬೇಕು. ಅವನೇ ತಂದೆ. ಆಸ್ಥೇಯಂ ಹಿ ಹಿತಂ ತೇನ ನ ದ್ರೋಗ್ಧ ಗುರುರುಚ್ಯತೆ.
ಗೌರವವನ್ನು ಕೊಡ್ತಾ ಇದ್ದರು. ಅವರಿಗೆ ದ್ರೋಹವನ್ನು ಬಗೆದವರು ಗುರುಗಳು ಅಥವಾ ತಂದೆ ಅಥವಾ ಹಿರಿಯರು ಅಂತ ಆಗುವುದಿಲ್ಲ. ಅವರ ಹಿತಚಿಂತಕರಾಗಿರಬೇಕು. ಆಗ ಮಾತ್ರ ಅವರು ಗುರು ಅಂತ ಕರೆಸಿಕೊಳ್ಳಲ್ಪಡ್ತಾನೆ, ಅವ ಹಿರಿಯ ಅಂತ ಕರೆಸಿಕೊಳ್ಳಲ್ಪಡ್ತಾನೆ, ಅವ ತಂದೆ ಅಂತ ಕರೆಸಿಕೊಳ್ಳಲ್ಪಡ್ತಾನೆ. ನೀನು ಮಾಡಿದ ಕೆಲಸ ಏನು? ಮೋಸದಿಂದ ದ್ಯೂತ ಪಗಡೆಯಾಟ ನಡೀತಾ ಇದೆ. ಆ ಕಾಲದಲ್ಲಿ ಇದಂ ಜಿತಂ ಇದಂ ಲಬ್ಧಂ ಇತಿ ಶ್ರುತ್ವಾ ಪರಾಜಿತಾನ್, ಪಾಂಡವರು ಮೋಸದಿಂದ ಪರಾಜಿತರಾಗ್ತಾ ಇದ್ದಾರೆ. ಆಗ ನೀನು ಮತ್ತೆ ಮತ್ತೆ ಕೇಳ್ತಾ ಇದ್ದಿ, ಸೋತರ ನಮಗೆ ಈಗ ಏನು ಸಿಕ್ತು, ಏನನ್ನ ಪಣವಾಗಿ ಇಟ್ಟಿದ್ದಾನೆ ಅದು ನಮಗೆ ಏನು ಪ್ರಾಪ್ತಿ ಆಯಿತು, ಯಾವುದು ಸಿಕ್ಕಿತು, ಯಾರು ಗೆದ್ದರು ಅಂತ ಬಹಳ ಸಂತೋಷದಿಂದ ಸ್ಮಯಸೇ ಸ್ಮ ಕುಮಾರವತ್, ಬಾಲಕರಂತೆ ಮಕ್ಕಳಂತೆ ನೀನು ನಗುತ್ತಾ ಇದ್ದಿ, ಕೇಳ್ತಾ ಇದ್ದಿ. ದ್ಯೂತಕಾಲೇ ಮಹಾರಾಜ ಸ್ಮಯಸೇ ಸ್ಮ ಕುಮಾರವತೆ, ಮಕ್ಕಳಂತೆ ನಗನಗುತ್ತಾ ನಮಗೇನು ಬಂತು ಈಗ, ಅವರು ಸೋತರಲ್ಲ, ಏನನ್ನ ಪಣವಾಗಿ ಇಟ್ಟಿದ್ದರು, ಏನು ನಮಗೆ ಪ್ರಾಪ್ತ ಆಯಿತು ಅಂತ ಕೇಳ್ತಾ ಇದ್ದೆ ನೀನು. ನಿಜವಾಗಿಯೂ ಮೋಸದಿಂದ ಬಂದಂತಹ ರಾಜ್ಯ ನಿನಗೆ ಇದೆಲ್ಲ, ಇದೆಲ್ಲ ಆಸ್ತಿ ಮೋಸದಿಂದ ಪಡ್ಕೊಂಡಿದ್ದು. ಪಿತ್ರಿಯಂ ರಾಜ್ಯಂ ಮಹಾರಾಜ ಕುರವಸ್ತೆ ಸದಾಂಗಲಾಹ, ನಿಜವಾಗಿಯೂ ಪಿತ್ರಾರ್ಜಿತವಾದ ಆಸ್ತಿ ಇದು. ಅಂತಹ ಆಸ್ತಿಯನ್ನ, ಅಂತಹ ಭೂಮಿಯನ್ನ ನೀನು ಒಬ್ಬನೇ ಈಗ ಅನುಭವಿಸ್ತಾ ಇದೆಯಲ್ಲ, ಅವರಿಗೆ ಕೊಡಬೇಕು ಅಂತ ನಿನಗೆ ಮನಸ್ಸು ಬರ್ತಾ ಇಲ್ಲ ಅಲ್ಲ. ಆದ್ದರಿಂದ ನಿನ್ನನ್ನು ತಂದೆ ಅಂತ ಅವರು ಹೇಗೆ ಕರಿಬೇಕು, ಹಿರಿಯ ಗುರು ಅಂತ ಹೇಗೆ ಕರಿಬೇಕು ನಿನ್ನನ್ನು? ಪಾಂಡವರು ಮಾಡಿದ ಕೆಲಸ ಏನು? ಪರಾಕ್ರಮದಿಂದ ಬಾಹುವೀರ್ಯೈಹಿ ಜಿತಾ ಭೂಮಿ, ತಮ್ಮ ಬಾಹುಬಲದಿಂದ ಇಡೀ ಭೂಮಿಯನ್ನು ಜಯಿಸಿದ್ರು, ಪಡ್ಕೊಂಡ್ರು, ಅದೆಲ್ಲವನ್ನು ಕೂಡ ನಿನಗೆ ಸಮರ್ಪಣೆ ಮಾಡಿದ್ರು. ನೀನು ಮಾತ್ರ ಈಗ ನಾನೇ ಭೂಮಿಯನ್ನು ಸಂಪಾದಿಸಿದೆ ಅಂತ ಹೇಳ್ತಾ ಇದ್ದಿ.
ಮಾತ್ರವಲ್ಲ, ಘೋಷಯಾತ್ರೆಯ ಕಾಲದಲ್ಲಿ ಗಂಧರ್ವರಾಜನ ಬಲೆಯಲ್ಲಿ ಸಿಲುಕಿ ಬಿದ್ದಿದ್ದ ದುರ್ಯೋಧನ ಮಾತ್ರವಲ್ಲ, ನಿನ್ನ ಎಲ್ಲ ಮಕ್ಕಳು ಕೂಡ, ಅವರೆಲ್ಲರನ್ನು ಕೂಡ ಬಿಡಿಸಿದವ ಅರ್ಜುನ ಮತ್ತೆ ಕರೆತಂದಿದ್ದಾನೆ. ಗ್ರಸ್ತಾನ್ ಗಂಧರ್ವರಾಜೇನ ಮಜ್ಜತೋ ಹ್ಯಪ್ಲವೆಂಬಸಿ. ಆದರೆ ಇಷ್ಟೆಲ್ಲ ಉಪಕಾರವನ್ನು ಮಾಡಿದ ಪಾಂಡವರನ್ನ ನೀನು ಮಾತ್ರ ಕಾಡಲ್ಲಿ ಇರುವಾಗ, ಕಾಡಿಗೆ ಹೋಗ್ತಾ ಇರುವಾಗ ನೀನು ಮಕ್ಕಳಂತೆ ನಗುತ್ತಾ ಇದ್ದಿ. ಕುಮಾರವಚ್ಚ ಸ್ಮಯಸೆ, ಕುಮಾರವತ್ ಬಾಲಕರಂತೆ ನಗುತ್ತಾ ಇದ್ದಿ ನೀನು. ಅಂದರೆ ಅಷ್ಟು ಸಂತೋಷ ಪಡ್ತಾ ಇದ್ದಿ. ಒಂದನ್ನು ತಿಳ್ಕೊಳ್ಬೇಕು ನೀನು, ಅರ್ಜುನ ಬಾಣ ಪ್ರಯೋಗ ಮಾಡಿದರೆ ಸಮುದ್ರವೂ ಕೂಡ ಬತ್ತಿ ಹೋದೀತು. ಸಮುದ್ರದಲ್ಲಿ ನೀರು ಎಷ್ಟು ಇದೆ ಕೇಳಿದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಂತ ಸಮುದ್ರವು ಕೂಡ ಬತ್ತಿ ಹೋದೀತು. ಇಂದು ಮಾಂಸಯೋನಿಗಳಾದಂತಹ ನೀವು ಅವನಿಗೆ ಯಾವ ಲೆಕ್ಕ? ಅಪ್ಯರ್ಣವಾಹ ವಿಶುಷ್ಯೇಯುಹು ಕಿಂ ಪುನಃ ಮಾಂಸಯೋನಯ. ಒಂದು ವಿಷಯ ಹೇಳ್ತೇನೆ ಕೇಳು. ಅಸ್ಯತಾಂ ಫಲ್ಗುಣ ಶ್ರೇಷ್ಠ. ಬಾಣವನ್ನ ಪ್ರಯೋಗ ಮಾಡುವುದರಲ್ಲಿ ಅರ್ಜುನ ಬಹಳ ಶ್ರೇಷ್ಠನಾದವ. ಗಾಂಡೀವಂ ಧನುಷಾಂವರಂ, ಧನುಸ್ಸುಗಳಲ್ಲಿ ಗಾಂಡೀವ ಧನುಸ್ಸು ಬಹಳ ಶ್ರೇಷ್ಠವಾದದ್ದು. ಕೇಶವ ಸರ್ವಭೂತಾನಾಂ, ಎಲ್ಲ ಜಡಚೇತನಗಳಲ್ಲಿ, ಜಡಗಳಲ್ಲಿಯೂ ಚೇತನಗಳಲ್ಲಿಯೂ ಶ್ರೇಷ್ಠನಾದವ ಯಾರು? ಕೇಶವ, ಕೃಷ್ಣ. ಎಲ್ಲ ಆಯುಧಗಳಲ್ಲಿ ಶ್ರೇಷ್ಠವಾದದ್ದು ಸುದರ್ಶನ ಆಯುಧ. ಕೇಶವ ಸರ್ವಭೂತಾನಾಂ ಆಯುಧಾನಾಂ ಸುದರ್ಶನಂ. ವಾನರೋ ರೋಚಮಾನಶ್ಚ ಕೇತುಹು ಕೇತುಮತಾಂವರಃ. ಪ್ರಕಾಶಮಾನನಾದ ವಾನರ ಕಪಿಶ್ರೇಷ್ಠ ಇರುವ ಧ್ವಜ ಅದು ಶ್ರೇಷ್ಠವಾದ ಧ್ವಜ. ಇದೆಲ್ಲವೂ ಕೂಡ ಯಾರ ಬಳಿ ಇದೆ? ಪಾಂಡವರ ಬಳಿಯಲ್ಲಿ ಇದೆ.
ಅಂತಹ ಪಾಂಡವರನ್ನ ಎದುರು ಹಾಕಿಕೊಳ್ಳುತ್ತಾ ಇದೆಯಲ್ಲ ನೀನು, ನಿನಗೆ ಏನಾಗಿದೆ? ಮತ್ತೆ ನೋಡಿದರೆ ಭೀಮನ ಬಗ್ಗೆ, ಅರ್ಜುನನ ಬಗ್ಗೆ ಭಯ ಉಂಟಾಗ್ತಾ ಇದೆ ಅಂತ ನೀನು ಹೇಳ್ತಾ ಇದ್ದಿ. ಆದರೆ ಇದೆಲ್ಲ ನಿನ್ನ ವಿಲಾಪ, ಅದು ವ್ಯರ್ಥವಾದದ್ದು. ಯದಿದಂತೆ ವಿಲಪಿತಂ ಪಾಂಡವಾನ್ ಪ್ರತಿ ಭಾರತ ಅನೀಶೇನೈವ ರಾಜೇಂದ್ರ ಸರ್ವಮೇತತ್ ನಿರರ್ಥಕಂ. ಮಾಡುವ ಕೆಲಸವನ್ನು ಮಾಡದೆ ಕೇವಲ ವಿಲಾಪವನ್ನು ಮಾಡುತ್ತಾ ಇದ್ದಿ, ಅದು ವ್ಯರ್ಥ, ನಿರರ್ಥಕ. ಇಷ್ಟು ಸಂಜಯ ಧೃತರಾಷ್ಟ್ರನನ್ನ ನೇರವಾಗಿ ನಿಂದನೆ ಮಾಡಿದಾಗ ದುರ್ಯೋಧನನಿಗೆ ಸಿಟ್ಟು ಬಂತು. ಅವ ಧೃತರಾಷ್ಟ್ರನನ್ನ ಸಮಾಧಾನ ಪಡಿಸ್ತಾ ಇದ್ದಾನೆ. ನಭೇತವ್ಯಂ ಮಹಾರಾಜ, ಮಹಾರಾಜ ನೀನು ಹೆದರಬೇಕಾಗಿಲ್ಲ, ಹೆದರುವುದು ಬೇಕಾಗಿಲ್ಲ. ನಮ್ಮನ್ನು ಕುರಿತು ಶೋಕ ಪಡುವ ಕಾರಣವೂ ಕೂಡ ಇಲ್ಲ. ನ ಶೋಚ್ಯ ಭವತಾ ವಯಂ ಸಮರ್ಥಾಸ್ಮ ಪರಾನ್ ಜೇತುಂ. ನಾವೆಲ್ಲ ಪಾಂಡವರನ್ನ ಸೋಲಿಸಿ ಗೆಲ್ಲುವುದಕ್ಕೆ ನಾವು ಸಮರ್ಥರಾಗಿದ್ದೇವೆ. ಯುದ್ಧದಲ್ಲಿ ಬಲಿಷ್ಠರಾದ ಪಾಂಡವರನ್ನ ಸೋಲಿಸಲು ನಾವು ಸಮರ್ಥರಾಗಿದ್ದೇವೆ. ಆದ್ದರಿಂದ ನೀನು ಭಯಪಡಬೇಕಾದ ಪ್ರಮೇಯ ಇಲ್ಲ. ಎಂತಹ ಸೈನ್ಯ ಇದೆ ನಮ್ಮ ಬಳಿ, 11 ಅಕ್ಷೋಹಿಣಿ ಸೈನ್ಯ ಇದೆ. ಅವರ ಬಳಿ ಇರುವುದು ಕೇವಲ 7 ಅಕ್ಷೋಹಿಣಿ ಸೈನ್ಯ. ನಮ್ಮ ಜೊತೆಗೆ ಬಂದ ಒಬ್ಬೊಬ್ಬ ರಾಜನೂ ಕೂಡ ಪಾಂಡವರನ್ನ ಗೆಲ್ಲಲು ಸಮರ್ಥರಾಗಿದ್ದಾರೆ. ಆದ್ದರಿಂದ ನಿನಗೆ ಭಯ ಬೇಡ. ಯೇಷಾಂ ಹೈಕೈಕಶೋ ರಾಜ್ಞಾಂ ಸಮರ್ಥಃ ಪಾಂಡವಾನ್ ಪ್ರತಿ. ಏತು ತೇ ಭಯಮಾಗತಂ, ನಿನಗೆ ಬಂದ ಭಯ ಅದು ದೂರ ಆಗಲಿ. ನನ್ನ ಸಮಗ್ರವಾದ ಸೈನ್ಯ ಏನಿದೆ ಆ ಸೈನ್ಯವನ್ನ ಗೆಲ್ಲಲಿಕ್ಕೆ ಇಂದ್ರನೂ ಕೂಡ ಸಮರ್ಥನಾಗಲಾರ. ವಾಸವೋಪಿ ನ ಶಕ್ನುಯಾತ್ ಜೇತುಂ ಸಮಗ್ರಾಂ ಸೇನಾಂ ಮೇ. ಹೋಗಲಿ, ಬ್ರಹ್ಮಣೋಪಿ ಸ್ವಯಂಭುವಃ, ಬ್ರಹ್ಮನು ಕೂಡ ಸಮರ್ಥನಾಗಲಾರ. ಬಹಳ ಕೊಚ್ಚಿಕೊಳ್ಳುತ್ತಾ ಇದ್ದಾನೆ ದುರ್ಯೋಧನ.
ಸಮರ್ಥಂ ಮನ್ಯಸೆ ಯಚ್ಚ ಕುಂತಿಪುತ್ರಂ ವೃಕೋದರಂ. ಮಹಾರಾಜ, ನೀನು ತಿಳ್ಕೊಂಡಿದ್ದಿ ವೃಕೋದರ ಪಾಂಡವರಲ್ಲಿ ಬಹಳ ಬಲಶಾಲಿಯಾದವ ಅಂತ. ತನ್ನ ಮಿಥ್ಯ, ಅದು ಸುಳ್ಳು. ನಹಿಮೇ ಕೃಷ್ಣಂ ಪ್ರಭಾವಂ ವೇಸ್ತಿ ಭಾರತ. ನಿನಗೆ ನನ್ನ ಸಾಮರ್ಥ್ಯದ ಅರಿವಿಲ್ಲ, ಆದ್ದರಿಂದಲೇ ಭೀಮನೇ ಸಮರ್ಥ ಅಂತ ನೀನು ತಿಳ್ಕೊಳ್ತಾ ಇದ್ದಿ. ನಾನು ಗದಾಯುದ್ಧದಲ್ಲಿ ಪ್ರವೀಣನಾಗಿದ್ದೇನೆ, ಪ್ರಾವೀಣ್ಯವನ್ನ ಪಡೆದಿದ್ದೇನೆ. ಮತ್ಸಮೋಹಿ ಗದಾಯುದ್ಧೇ ಪೃಥಿವ್ಯಾಂ ನಾಸ್ತಿ ಕಶ್ಚನ. ಗದಾಯುದ್ಧದಲ್ಲಿ ನನಗೆ ಸಮನಾದವರು ಯಾರೂ ಈ ಭೂಮಿಯಲ್ಲಿ ಇಲ್ಲ. ನಾಸೀತ್ ಕಶ್ಚಿತ್ ಅತಿಕ್ರಾಂತಹ, ಸಮರಾದವರು ಯಾಕೆ? ನನಗಿಂತ ಹೆಚ್ಚಿನವರು ಕೂಡ ಯಾರಿಲ್ಲ. ಇದು ಭವಿತ ನಾಕ್ತ ಕಶ್ಚನ, ಹಿಂದೆಯೂ ಇಲ್ಲ ಮುಂದೆಯೂ ಬರುವವರು ಕೂಡ ಇಲ್ಲ. ಅಷ್ಟು ಗದಾಯುದ್ಧದಲ್ಲಿ ಪ್ರಾವೀಣ್ಯವನ್ನು ಪಡೆದವ ನಾನು. ಆದ್ದರಿಂದ ನೀನು ಭೀಮನ ಬಗ್ಗೆ ಅಷ್ಟು ಭಯಪಡಬೇಕಾದ ಅವಶ್ಯಕತೆ ಇಲ್ಲ. ಇದು ಯಾರ್ಯಾರು ಹೇಳಿದ್ದಲ್ಲ. ನಾನು ಗದಾಯುದ್ಧದಲ್ಲಿ ನಿಪುಣ ಅಂತ ಹೇಳಿದ್ಯಾರು? ನನ್ನ ಗುರುವಾದ ಬಲರಾಮ. ದುರ್ಯೋಧನ ಸಮೋ ನಾಸ್ತಿ ಗದಾಯಾಮಿತಿ ನಿಶ್ಚಯ. ಬಲರಾಮನಲ್ಲಿ ಗದಾಯುದ್ಧವನ್ನು, ಗದಾ ಅಭ್ಯಾಸ, ಗದಾ ವಿದ್ಯೆಯನ್ನು ಅಭ್ಯಾಸ ಮಾಡುವ ಸಂದರ್ಭದಲ್ಲಿ ಬಲರಾಮ ಹೇಳಿದ ಮಾತು, ದುರ್ಯೋಧನನಿಗೆ ಗದಾ ವಿದ್ಯೆಯಲ್ಲಿ ಸಮಾನನಾದವ ಯಾರೂ ಇಲ್ಲ ಅಂತ. ಸಂಕರ್ಷಣಸ್ಯ ಭವನೆ ಯತ್ತ ದೈನಂ ಉಪಾವಸಂ ದುರ್ಯೋಧನ ಸಮೋ ನಾಸ್ತಿ ಗದಾಯ ಮಿತಿ ನಿಶ್ಚಯ. ಇದು ನಿಶ್ಚಯ, ದುರ್ಯೋಧನನಿಗೆ ಗದಾವಿದ್ಯೆಯಲ್ಲಿ ಸಮನಾದವರು ಯಾರೂ ಇಲ್ಲ ಅಂತ ಹೇಳಿದವ ಬಲರಾಮ. ಎಂತಹ ಪರಾಕ್ರಮಿ ಬಲರಾಮ! ಯುದ್ಧದಲ್ಲಿ ಆಗಬಹುದು, ಬಲದಲ್ಲಿ ಆಗಬಹುದು, ಬಲರಾಮನಿಗೆ ಸಮರಾದವರು ಯಾರೂ ಇಲ್ಲ, ಅಥವಾ ಅಧಿಕಾರಾದವರು ಕೂಡ ಯಾರೂ ಇಲ್ಲ. ಯುದ್ಧೇ ಸಂಕರ್ಷಣ ಸಮೋ ಬಲೆ ನಾಸ್ತಿ ಅಧಿಕೋ ಭುವಿ. ಯುದ್ಧದಲ್ಲಿ ಸಮರಾದವರು, ಬಲದಲ್ಲಿ ಸಮರಾದವರು ಈ ಭೂಮಿಯಲ್ಲಿ ಯಾರೂ ಇಲ್ಲ, ಅಧಿಕರಾದವರಂತೂ ಇಲ್ಲವೇ ಇಲ್ಲ. ಗದಾ ಪ್ರಹಾರಂ ಭೀಮೋಮೆ ನಜಾತು ವಿಷಯೇತಿ ಯುಧಿ ಅಂತಹ ಬಲರಾಮನೇ ಹೇಳಿದ್ದು, ಗದಾವಿದ್ಯೆಯಲ್ಲಿ ನಿನ್ನನ್ನು ಮೀರಿಸುವವರು ಯಾರಿಲ್ಲ ಅಂತ ನನಗೆ ಹೇಳಿದ್ದಾನೆ ಬಲರಾಮ. ಆದ್ದರಿಂದ ನನ್ನ ಗದಾ ಪ್ರಹಾರವನ್ನ ಭೀಮಸೇನ ಕೂಡ ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಗದಾ ಪ್ರಹಾರಂ ಭೀಮೋಮೆ ನಜಾತು ವಿಷಯೇತಿ ಯುಧಿ. ಗದಾ ಪ್ರಹಾರವನ್ನ, ನನ್ನ ಗದಾ ಪ್ರಹಾರವನ್ನ ಭೀಮನು ಕೂಡ ತಡ್ಕೊಳ್ಳಿಕ್ಕಾಗೋದಿಲ್ಲ. ನಾನು ಯುದ್ಧದಲ್ಲಿ ಕೋಪಗೊಂಡು ಒಂದು ಭೀಮನಿಗೆ ಗದಾ ಪ್ರಹಾರ ಮಾಡಿದೆ ಅಂತಾದರೆ ಶೀಘ್ರವಾಗಿ ಯಮಲೋಕಕ್ಕೆ ಹೋಗಿಬಿಡ್ತಾನೆ ಭೀಮ. ಏಕಂ ಪ್ರಹಾರಂ ಯಂ ದದ್ಯಾಂ ಭೀಮಾಯ ರುಷಿತೋ ನೃಪ ಸ ಏವೈನಂ ನಯೇತ್ ಘೋರಃ ಕ್ಷಿಪ್ರಂ ವೈವಸ್ವತಕ್ಷಯಂ. ಯಮಲೋಕಕ್ಕೆ ಹೋಗಿಬಿಡ್ತಾನೆ. ನಾನು ಕೋಪಗೊಂಡವನಾಗಿ ಒಮ್ಮೆ ಗದಾ ಪ್ರಹಾರ ಮಾಡಿದರೆ ಸಾಕು ಭೀಮನ ಮೇಲೆ, ಯಮಪಟ್ಟಣವನ್ನು ಸೇರುತ್ತಾನೆ, ಕ್ಷಿಪ್ರವಾಗಿ ಸೇರುತ್ತಾನೆ ಭೀಮ. ಆದ್ದರಿಂದ ನೀನು ಭಯಪಡಬೇಕಾದ ಅವಶ್ಯಕತೆ ಇಲ್ಲ. ಇನ್ನು ಭೀಷ್ಮರು ಇದ್ದಾರೆ, ಅವರಿಗೆ ಸಾವೇ ಇಲ್ಲ, ಇಚ್ಛಾಮರಣಿಯವರು, ಶಂತನುವೇ ವರ ಕೊಟ್ಟಿದ್ದಾನೆ. ಇನ್ನು ದ್ರೋಣರು ಇದ್ದಾರೆ, ಅವರಂತೂ ಕಮಂಡಲುವಿನಲ್ಲಿ ಜನಿಸಿದವರು, ಭರದ್ವಾಜರಿಂದ ಜನಿಸಿದವರು. ಕೃಪಾಚಾರ್ಯರು ಇದ್ದಾರೆ, ಅವರು ಶರಸ್ತಂಭದಿಂದ ಜನಿಸಿದವರು. ಅವರೆಲ್ಲ ಅವಧ್ಯರು. ದ್ರೋಣರ ಮಗ ಅಶ್ವತ್ಥಾಮಾಚಾರ್ಯರಿದ್ದಾರೆ. ದ್ರೋಣರು, ಕೃಪರು ಮತ್ತು ಭೀಷ್ಮರು ಮತ್ತು ಅಶ್ವತ್ಥಾಮರು, ಅವರೆಲ್ಲ ಎಂತಹ ಪರಾಕ್ರಮಿಗಳು. ಅವರೆಲ್ಲ ನಮ್ಮ ಪಕ್ಷದಲ್ಲಿ ಇರುವಾಗ ನಮಗೆ ಯಾಕೆ ಹೆದರಿಕೆ, ಭಯ ಯಾಕೆ? ಕರ್ಣ ಇದ್ದಾನೆ. ಆ ಕರ್ಣ ಭೀಷ್ಮ ದ್ರೋಣ ಕೃಪಾಣಾಂಚ ತುಲ್ಯ, ಭೀಷ್ಮರಿಗೆ, ಕೃಪರಿಗೆ, ದ್ರೋಣರಿಗೆ ಸಮಾನನಾದವ ಈ ಕರ್ಣ. ಅದು ನನ್ನ ಅಭಿಪ್ರಾಯ, ಮತೋ ಮಮ, ನನ್ನ ಅಭಿಪ್ರಾಯ ಅದು. ಆದ್ದರಿಂದ ನೀನು ಭಯಪಡಬೇಕಾದ ಅವಶ್ಯಕತೆ ಇಲ್ಲ. ಕರ್ಣನಲ್ಲಿ ಹಿಂದೆ ಸಹಜವಾದ ಕರ್ಣ ಕುಂಡಲಗಳು ಎಲ್ಲ ಇದ್ದವು, ಅದೆಲ್ಲ ಇಂದ್ರ ತೆಗೆದುಕೊಂಡು ಶಕ್ತಿಯಾಯುಧವನ್ನು ಕೂಡ ಕೊಟ್ಟಿದ್ದಾನೆ ಕರ್ಣನಿಗೆ. ಆ ಶಕ್ತಿಯಾಯುಧ ನಮ್ಮಲ್ಲಿ ಇರುವ ತನಕ ನಮಗೆ ಯಾವ ಭಯವೂ ಕೂಡ ಇಲ್ಲ. ಇನ್ನೂ ಹೆಚ್ಚು ಹೇಳಬೇಕೆಂದರೆ ನಮ್ಮ ಬಳಿ ಇರುವ ಸೈನ್ಯ ಅದು 11 ಅಕ್ಷೋಹಿಣಿ ಸೈನ್ಯ.
ಪಾಂಡವರ ಬಳಿ ನ್ಯೂನಾಹ ಪರೇಶಾಂ ಸಪ್ತೈವ, ಕಡಿಮೆ ಏಳೇ ಏಳು ಅಕ್ಷೌಹಿಣಿ ಸೈನ್ಯ ಇದೆ. ಅಂತಹ ಪಾಂಡವರು ನಮ್ಮನ್ನು ಏನು ಮಾಡ್ಯಾರು? ನಮಗೆ ಹೇಗೆ ಯಾಕೆ ಪರಾಜಯ ಉಂಟಾಗ್ತದೆ? ದೊಡ್ಡ ಸೈನ್ಯ ಇದೆ ನಮ್ಮಲ್ಲಿ. ಆದ್ದರಿಂದ ನ ಮೋಹಂ ಗತ್ತು ಮರಸಿ, ನೀನು ಮೋಹ ಪಡಬೇಕಾಗಿಲ್ಲ, ಭಯ ಪಡಬೇಕಾಗಿಲ್ಲ ಅಂತ ಹೇಳಿ ದುರ್ಯೋಧನ ಮಹಾರಾಜನನ್ನ, ಧೃತರಾಷ್ಟ್ರನನ್ನ ಸಮಾಧಾನಪಡಿಸಿದ ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.